Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಬದುಕಿಗಾಗಿ ಯಾರನ್ನೂ ಅವಲಂಬಿಸಬೇಡಿ, ಅವಲಂಬಿಸಿದರೆ ಊಟದ ಎಲೆಯಂತೆ ನೋಡುವ ಕಾಲವಿದು. ಬದುಕು ನಮ್ಮದೇ, ನಮ್ಮ ಬದುಕಿನ ಮನೆಯನ್ನು ನಾವೇ ಕಟ್ಟಿಕೊಳ್ಳಬೇಕು. ಅರಮನೆ ಆದರೂ ಸರಿ, ಗುಡಿಸಲು ಆದರೂ ಸರಿ, ಗೊತ್ತಾಯ್ತಾ? ಯಾವತ್ತೇ ಆದರೂ ನಮ್ಮ ಮನೆಯನ್ನು ನಾವೇ ಮಾಡ್ಕೋಬೇಕು, ಬದುಕನ್ನು ನಾವೇ ನಡೆಸಬೇಕು, ಇನ್ನೊಬ್ಬರನ್ನ ಅವಲಂಬಿಸಬಾರ್ದು. ಅವಲಂಬಿಸಿದ್ರೆ ಒಂದಿನ ನೋಡ್ಕೊತಾರೆ, ಎರಡನೇ ದಿನ ನೋಡ್ಕೊಂಡು, ಮೂರನೇ ದಿನ, ನಾಲ್ಕನೇ ದಿನ ಊಟ ಮಾಡಿದ ಬಾಳೆ ಎಲೆ ಎಸಿತೀವಲ್ಲ ಹಾಗೆ ಎಸ್ದು ಬಿಡ್ತಾರೆ. ಅದರಿಂದ ಗುಡಿಸಲಾದರೂ ಸರಿ ನಮ್ಮನೇನೆ, ಅರಮನೆ ಆದರೂ ನಮ್ಮನೇನೆ, ಯಾವುದೇ ಆದರೂ ನಿಮ್ಮ ಬದುಕನ್ನು ನಾವೇ ಕಟ್ಕೊಳ್ಳಿ, ನೀವೇ ಕಟ್ಕೊಳ್ಳಿ ಅಂತ ಹಿಂದ್ಲೋರು ಹೇಳಿರೋದು. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ತಿರುಪತಿ ತಿಮ್ಮಪ್ಪನ ಅಭಿಷೇಕದ ಬಗ್ಗೆ ತಿಳ್ಕೊಳ್ಳೋಣ. ತಿರುಪತಿಯಲ್ಲಿ ನಡೆದ ಪ್ರತಿಯೊಂದು ಪೂಜಾ ವಿಧಾನ ಹಾಗೂ ಕಾರ್ಯಕ್ರಮಗಳು ಒಂದಲ್ಲ ಒಂದು ಥರದಲ್ಲಿ ವಿಶೇಷ ಆಗೇ ಇರುತ್ತೆ. ದಿನಾ ಜಾತ್ರೆಯೇ ಅಲ್ಲಿ, ಗೊತ್ತಾಯ್ತಾ? ದಿನ ಜಾತ್ರೆನೇ. ತಿಮ್ಮಪ್ಪನಿಗೆ ಶುಕ್ರವಾರ ಅಭಿಷೇಕ. ತಿರುಪತಿಯಲ್ಲಿ ನಡೆದ ಪ್ರತಿಯೊಂದು ಪೂಜಾ ವಿಧಾನ ಹಾಗೂ ಕಾರ್ಯಕ್ರಮಗಳು ಒಂದಲ್ಲ ಒಂದು ಥರದಲ್ಲಿ ವಿಶೇಷವಾಗಿರುತ್ತದೆ. ಶ್ರೀ ಸಾಮಾನ್ಯರಿಗೆ ಎಲ್ಲ ವಿಶೇಷಗಳು ತಿಳಿದಿರಲಿಲ್ಲ. ತಿರುಪತಿಗೆ ಹೋಗಿ ತಿಮ್ಮಪ್ಪನ ದರ್ಶನ ಮಾಡಿ ಪ್ರಸಾದ ಸೇವಿಸಿ ಬಂದರೆ ಅದರಲ್ಲೇ ಸಾರ್ಥಕ ಭಾವ ದೊರಕುತ್ತಿರುತ್ತದೆ. ತಿರುಪತಿಯಲ್ಲಿ ನಡೆದ ಹಲವು ವಿಶೇಷಗಳಲ್ಲಿ ಶುಕ್ರವಾರ ಮಾಡುವ ವಿಶೇಷ ಅಭಿಷೇಕ ಅದ್ಭುತ ಕ್ಷಣಗಳಿಗೆ ಸಾಕ್ಷಿಯಾಗುತ್ತದೆ. ಪ್ರತಿಯೊಂದು ಶುಕ್ರವಾರ ತಿಮ್ಮಪ್ಪನಿಗೆ ಮಹಾಭಿಷೇಕ ಸೇವೆ ಮಾಡುವುದು ಎಂದರೆ ಉತ್ಸವದಷ್ಟೇ ಸಂಭ್ರಮದಿಂದ ದಿವ್ಯವಾದ ಅಭಿಷೇಕ ಮಾಡುತ್ತಾರೆ. ಅಭಿಷೇಕದಲ್ಲೇನೋ ವಿಶೇಷ ಎಂದುಕೊಂಡರೆ ತಿಳಿಯುವುದು ಬಹಳವಿದೆ. ತಿಮ್ಮಪ್ಪನಿಗೆ ನಿತ್ಯಾಭಿಷೇಕ ಇರುವುದಿಲ್ಲ. ವಾರದಲ್ಲಿ ಒಂದೇ ದಿನ ಅಭಿಷೇಕ ಮಾಡುತ್ತಾರೆ, ಅದು ಶುಕ್ರವಾರ. ವಾರದಲ್ಲಿ ಒಂದೇ ದಿನ ಶುಕ್ರವಾರ ಮಾತ್ರ ಅಭಿಷೇಕ. ಶುಕ್ರವಾರದ ಅಭಿಷೇಕ ವಿಶೇಷವಾಗಿರುತ್ತದೆ. ಸಾಮಾನ್ಯವಾಗಿ ವಿಷ್ಣುವಿಗೆ ಸಂಬಂಧಪಟ್ಟ ಎಲ್ಲ ದೇವಸ್ಥಾನಗಳಲ್ಲಿ ಲಕ್ಷ್ಮೀ ಸಹಿತ ನಾರಾಯಣ ವಿಗ್ರಹ ನೋಡಿರುತ್ತೇವೆ. ಆದರೆ ತಿರುಪತಿಯಲ್ಲಿ ಲಕ್ಷ್ಮಿಗೆಂದು ಪ್ರತ್ಯೇಕ ದೇವಸ್ಥಾನವಿಲ್ಲ. ಶ್ರೀನಿವಾಸ ಭೂಲೋಕಕ್ಕೆ ಬರುವಾಗ ಅವನ ಪರಿವಾರವಿಲ್ಲದೆ ಏಕಾಂಗಿಯಾಗಿ ತಿರುಮಲದ ದಟ್ಟಾರಣ್ಯಕ್ಕೆ ಬಂದು ಏಕಬಿಂಬನಾಗಿ ಬೆಟ್ಟದಲ್ಲಿ ನೆಲೆಸಿದ್ದಾನೆ. ಶ್ರೀನಿವಾಸ ಏಕಾಂತ ಪ್ರಿಯ. ಆದರೆ ಶ್ರೀನಿವಾಸ ವಕ್ಷಸ್ಥಳದಲ್ಲಿ ವ್ಯೂಹ ಲಕ್ಷ್ಮಿಯ ವಾಸಸ್ಥಾನವಿದೆ. ಆದ ಕಾರಣ ಲಕ್ಷ್ಮಿಗೆ ಪ್ರಿಯವಾದ ಶುಕ್ರವಾರ ದಿನ ಮಂಗಳದ್ರವ್ಯ ಅರಿಶಿನದಿಂದ ಅಭಿಷೇಕ ಮಾಡುತ್ತಾರೆ. ಅಲಂಕಾರ ಪ್ರಿಯರಾದ ಶ್ರೀನಿವಾಸನಿಗೆ ನಿತ್ಯಾಭಿಷೇಕ ಮಾಡುವುದು ಎಂದು ನಿತ್ಯಾಭಿಷೇಕ ಮಾಡಬೇಕು ಎಂದರೆ ವಸ್ತ್ರಾಲಂಕಾರಗಳನ್ನು ತೆಗೆಯಬೇಕು. ಹಾಗೆ ಪಚ್ಚ ಕರ್ಪೂರ ತಿರುವಾಭರಣ, ಮುಖಕ್ಕೆ ಹಚ್ಚಿದ ಪುನುಗು ತೈಲ, ಪುನುಗು ಬೆಕ್ಕಿನಿಂದ ಬರುವ ತುಪ್ಪ ಮತ್ತು ಕ್ರಮವಾಗಿ ಗಂಧ, ಚಂದನ, ಆಭರಣ ಹೀಗೆ ಎಲ್ಲ ತೆಗೆದು ಅಭಿಷೇಕ ಮಾಡಿ ವಿಗ್ರಹಕ್ಕೆ ಕರ್ಪೂರದ ಪುಡಿ ಹಚ್ಚಬೇಕು. ಪ್ರತಿನಿತ್ಯ ಶ್ರೀನಿವಾಸನಿಗೆ ಮುಂಜಾನೆಯಿಂದ ರಾತ್ರಿ ಮಲಗುವ ತನಕ ವಿವಿಧ ಸೇವೆಗಳು ಮಾಡಬೇಕು. ಇವುಗಳನ್ನೆಲ್ಲ ಮಾಡಲು ಸಮಯ ಬೇಕು. ಹಾಗೆ ಬರುವ ಲಕ್ಷಾಂತರ ಭಕ್ತರಿಗೆ ದರ್ಶನವಾಗಬೇಕು. ಈ ಎಲ್ಲ ಕಾರಣಗಳಿಂದ ಶ್ರೀನಿವಾಸನಿಗೆ ಶುಕ್ರವಾರ ಮಾತ್ರ ಪಂಚಾಮೃತ ಮತ್ತು ಅರಿಶಿನ ರುದ್ರ ಅಭಿಷೇಕ ಮಾಡಿ ಕ್ರಮವಾಗಿ ಕರ್ಪೂರದ ಪುಡಿ, ಗಂಧ, ಚಂದನಗಳ ಲೇಪನ ಮಾಡಿ ಸುವಾಸನ ಭರಿತ ಪುನುಗು ತೈಲ ಮುಖಕ್ಕೆ ಹಚ್ಚುತ್ತಾರೆ. ಇದು ಹಚ್ಚುವುದರಿಂದ ಶ್ರೀನಿವಾಸನ ಮುಖ ದೀಪದ ಬೆಳಕಿನಲ್ಲಿ ಮಿರಿ ಮಿರಿ ಮಿಂಚುತ್ತದೆ. ಪುನುಗು ಜಾತಿಯ ಬೆಕ್ಕಿಯ ಬೆನ್ನಿನ ಭಾಗದ ಬರುವ ಸುಗಂಧ ಭರಿತ ತುಪ್ಪ, ನಂತರ ವಸ್ತ್ರ ಆಭರಣಗಳು ಇಷ್ಟೆಲ್ಲ ಮಾಡಲು ದಿನದ ಅರ್ಧ ದಿನವೇ ಬೇಕಾಗುತ್ತದೆ. ಆದ್ದರಿಂದ ಶುಕ್ರವಾರ ಮಾತ್ರ ಅಭಿಷೇಕ ಮಾಡುತ್ತಾರೆ. ಏಕಶಿಲಾ ಶ್ರೀನಿವಾಸನ ವಿಗ್ರಹಕ್ಕೆ ಬೆಳಗಿನ ಜಾವ 4ರಿಂದ 5 ಗಂಟೆಗೆ ಅಭಿಷೇಕ ಮಾಡುತ್ತಾರೆ. ಅರಿಶಿನದ ಅಭಿಷೇಕ ಮಾಡುವುದು ವಿಶೇಷ. ಶುದ್ಧೋದಕ ನಂತರ ಕರ್ಪೂರದ ಪುಡಿಯನ್ನು ವಿಗ್ರಹಕ್ಕೆ ಲೇಪಿಸುತ್ತಾರೆ. ಕಣ್ಣಿಗೆ, ಕಾಡಿಗೆ, ಹಣೆಗೆ ತಿಲಕ, ನಂತರ ಅಡಿಯಿಂದ ಮುಡಿಯವರೆಗೂ ವಸ್ತ್ರಾಭರಣ ಅಲಂಕಾರ ಇದೆಲ್ಲ ಒಂದು ಕ್ರಮದಲ್ಲಿ ಹಾಕುತ್ತಾರೆ. ಮೊದಲು ನಡುವಿಗೆ ಒಡ್ಯಾಣ, ನಾಗಾಭರಣ, ದಶಾವತಾರ, ಒಡ್ಯಾನ, ಸೂರ್ಯ ಕಟಾರ, ಪಗಡಿ, ಸಾಲಿಗ್ರಾಮ, ವಸ್ತ್ರಗಳಲ್ಲಿ ಜರಿಯ ಪೀತಾಂಬರ, ಉತ್ತರಿಯ ಶಂಖ, ಚಕ್ರ, ಕವಚ, ನವರತ್ನ ಖಚಿತ ಮತ್ತು ವಜ್ರಾಭರಣ ಹಾರ ಪದಕಗಳು, ಅಕ್ಷಯಹಾರ, ಲಕ್ಷ್ಮೀಹಾರ, ಚತುರ್ಭುಜಹಾರ, ತುಳಸಿಹಾರ, ಕರ್ಣಾಭರಣ, ಪಾದಗಳಿಗೆ ಚಿನ್ನದ ಪಾದಕಿ, ಮುಗುಡಿಗೆ ರತ್ನ ಖಚಿತ ಕಿರೀಟ, ಎದೆಯ ಭಾಗದಲ್ಲಿ ಶ್ರೀರಾಮಾನುಚಾರ್ಯರು ಒತ್ತಿ ಅಂಟಿಸಿದ ಬಂಗಾರದ ಲಕ್ಷ್ಮೀ ಪದಕ, ಸರ್ವಾಲಂಕಾರ ಭೂಷಿತ ನವನೀತ ಚೋರನಿಗೆ ಬೆಣ್ಣೆಯನ್ನು ನೈವೇದ್ಯ ಮಾಡಿ ಕರ್ಪೂರದ ಆರತಿ ಮಾಡುತ್ತಾರೆ. ನಂತರ ಪಾದದರ್ಶನ ಸೇವೆ, ಇದನ್ನು ಸರ್ವ ಸಮರ್ಪಣೆ ಎಂದು ಕರೆಯುತ್ತಾರೆ. ಪಾದದರ್ಶನ ಸೇವೆಯನ್ನು ಸರ್ವಪಣೆ ಸಮರ್ಪಣೆ ಎಂದು, ಸರ್ವ ಸಮರ್ಪಣೆ ಎಂದು ಕರೀತಾರೆ. ಶ್ರೀನಿವಾಸನ ಅಲಂಕಾರಗಳು: ಕಸ್ತೂರಿ ತಿಲುಕಂ ಲಲಾಟ ಫಲಕೆ ವಕ್ಷಸ್ಥಲೇ ಕೌಸ್ತುಭಂ ನಾಸಾಗ್ರೇ ನವಮೌಕ್ತಿಕಂ ಕರತಲೆ ವೇಣುಂ ಕರೆ ಕಂಕಣಂ ಸರ್ವಾಂಗೇ ಹರಿಚಂದನಂ ಚ ಕಲಯಂ ಕಂಠೇ ಚ ಮುಕ್ತಾವಲಿಂ ಗೋಪಸ್ತ್ರೀ ವರಿವೇಷ್ಟಿತೋ ವಿಜಯತೆ ಗೋಪಾಲ ಚೂಡೋಮಣಿ. ಹಣೆಯಲ್ಲಿ ಕಸ್ತೂರಿಯ ತಿಲಕ, ಎದೆಯಲ್ಲಿ ಕೌಸ್ತುಭಮಣಿ, ಮೂಗಿನ ಮೇಲೆ ಮುತ್ತಿನ ಮೂಗುತಿ, ಅಂಗೈಯಲ್ಲಿ ಕೊಳಲು, ಕೈಯಲ್ಲಿ ಕಂಕಣ, ಶರೀರದಲ್ಲಿ ಶ್ರೀಗಂಧ, ಕತ್ತಿನಲ್ಲಿ ಮುತ್ತಿನ ಹಾರ ಇವುಗಳನ್ನು ಧರಿಸಿ ಗೋಪಿಯರೊಡನೆ ಪುರುಷೋತ್ತಮನು ಗೋಪಾಲನು ಶೋಭಿಸುತ್ತಿದ್ದಾನೆ. ಶ್ರೀನಿವಾಸನಿಗೆ ಮಾಡಿದ ಅದ್ಧೂರಿ ಅಲಂಕಾರದ ನಂತರ ಅರ್ಚನೆ, ತೋಮಾಲೆ, ಅಷ್ಟೋತ್ತರ, ಧೂಪದ ದೀಪ, ನೈವೇದ್ಯ, ವಿವಿಧ ಆರತಿ ಮಾಡುತ್ತಿದ್ದಾರೆ. ಆ ಬೆಳಕಿನಲ್ಲಿ ಶ್ರೀ ಲಕ್ಷ್ಮೀ ಶ್ರೀನಿವಾಸನನ್ನು ನೋಡಲು ಕಣ್ಣೆರಡು ಸಾಲದು. ತಿರುಪತಿಯಲ್ಲಿ ಶ್ರೀನಿವಾಸನಿಗೆ ಸಲ್ಲಿಸುವ ಹಲವಾರು ವಿಶೇಷವಾದ ಸೇವೆಗಳಲ್ಲಿ ವ್ಯೂಹ ಲಕ್ಷ್ಮೀ ಸಮೇತ ಶ್ರೀನಿವಾಸನಿಗೆ ಮಾಡುವ ಶುಕ್ರವಾರ ದರ್ಶನ ಅಭಿಷೇಕ ಮಾಡುವುದು ವಿಶೇಷವಾದ ಸೇವೆಯಾಗಿದ್ದು ನೋಡಿ ಭಕ್ತರು ಕಣ್ಣಿನ ತುಂಬ ತುಂಬಿರುತ್ತಾರೆ. ಲಕ್ಷ್ಮೀ ಸ್ತುತಿ. ಲಕ್ಷ್ಮೀಂ ಕ್ಷೀರಸಮುದ್ರರಾಜತನಯಾಂ ಶ್ರೀರಂಗಧಾಮೇಶ್ವರೀಂ ದಾಸೀಭೂತ ಸಮಸ್ತದೇವವನಿತಾಂ ಲೋಕೈಕದೀಪಾಂಕುರಂ ಶ್ರೀಮನ್ಮಂದಕಟಾಕ್ಷಲಬ್ಧವಿಭವ ಬ್ರಹ್ಮೇಂದ್ರ ಗಂಗಾಧರಾಂ ತ್ವಾಂ ತೈಲೋಕ್ಯಕುಟುಂಬೀಂ ಸರಿಚಾಂ ವಂದೇ ಮುಕುಂದ ಪ್ರಿಯಂ ಅಂತ. ಇವತ್ತು ನಾವು ಶ್ರೀನಿವಾಸನಿಗೆ, ತಿರುಪತಿಯ ಶ್ರೀನಿವಾಸನಿಗೆ ಶುಕ್ರವಾರ ಯಾವ್ಯಾವ ಥರ ಅಭಿಷೇಕ ಮಾಡ್ತಾರೆ ಗೊತ್ತಾಯ್ತಾ ಅನ್ನೋದ್ರ ಬಗ್ಗೆ ನಾವು ಭಗವಂತನ ಬಗ್ಗೆ ತಿಳ್ಕೊಂಡ್ವು. ಈಗ ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 15/6/2025 ಭಾನುವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ಉತ್ತರಾಯಣ, ಜ್ಯೇಷ್ಠ ಮಾಸ, ಗ್ರೀಷ್ಮ ಋತು, ಕೃಷ್ಣ ಪಕ್ಷ, ತಿಥಿ ಚೌತಿ, ಹಗಲು 1:58, ನಕ್ಷತ್ರ ಶ್ರವಣ, ರಾತ್ರಿ 11:34, ಮಳೆ ಮೃಗಶಿರ ಮೂರನೇ ಪಾದ. ರಾಹುಕಾಲ 5:12ರಿಂದ 6:49 ತನಕ ಇದೆ. ಗುಳಿಕ ಕಾಲ 3:36ರಿಂದ 5:12 ತನಕ ಇದೆ. ಯಮಗಂಡ ಕಾಲ 12:23ರಿಂದ 2 ಗಂಟೆ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.